ಅವಾಗ ಬಾಬಾರವ್ರಿಗೆ ಹೇಳ್ ಅವರು ತಮ್ಮ ಪ್ರಶ್ನೆಗಳನ್ನೆಲ್ಲ ಕೇಳಿ ಇದು ಮಾಡ್ಬೇಕಾದ್ರೆ ಅವಾಗ ಕೇಳ್ತಾರೆ, ಬಾಬಾ ಚಾಂದೋರ್ಕರ್ ಸಾಹೇಬ್ರು ಕೇಳ್ತಾರೆ, ಏನು ತಂದೀಪ ನನ್ನ ಸಲುವಾಗಿ ಅಂತ. ಅವರು ದೊಡ್ಡ ಸಾಹೇಬರು, ಅಲ್ಲಿ ಹೋದ್ರೆ ಅಂತಿಂಥದ್ದು ಏನು ತಿಂತಿರಂಗಿಲ್ಲ ಅಂತ ಹೇಳಿ ಅವ್ರ ಹೆಂಡತಿ ಒಂದು ಪೇಪರ್ ಪ್ಯಾಕೆಟ್ ಒಳಗೆ ಒಂದಿಷ್ಟು ಕಲ್ಸಕ್ರಿ, ಗೋಡಂಬಿ, ದ್ರಾಕ್ಷಿ ಇವನ್ನೆಲ್ಲನೂ ಹಾಕಿ ಒಂದು ಪಾಕೆಟ್ ಮಾಡಿ ಕೊಟ್ಟಿರ್ತಾರೆ. ಅವ್ರ ಏನು ಹೇಳ್ತಾರೆ, ಏನ ಗುರುಗಳ ಹತ್ರ ಬಂದೀನಿ, ನಾನು ಏನೂ ತರಲಿಲ್ಲ, ನೈವೇದ್ಯ ಏನೂ ತರಲಿಲ್ಲ, ಏನು ಕ ಹಣ್ಣು ಗಿಣ್ಣು ಹಿಡ್ಕೊಂಡು ಬಂದಿಲ್ಲ ಅಂತ ಅವ್ರು. ಅವಾಗ ಬಾಬಾನ ಹೇಳ್ತಾರೆ, ಅಲ್ಲಿ ಕಿಸೆದಾಗ ಐತಲ್ಲೋ ತೆಗಿಯೋದನ್ನ ಪಾಕೆಟ್, ನಮ್ಮ ಅವ್ವ ಕೊಟ್ಟಾಳ ಅಲ್ಲಿ ತೆಗಿಯೋದ ನಾನು ತೆಗಿಸ್ತಾರೆ. ಇದು ಆದಂಥ ಘಟನೆ. ಅದನ್ನು ತೆಗೆದು ಕೂಡಲೇ ನೋಡ್ತಾರ ಅವರು, ಗೋಡಂಬಿ ದ್ರಾಕ್ಷಿ, ಏ ನಾನ ಎಲ್ಲರಿಗೂ ಪ್ರಸಾದ ತಗೊಂಡು ಬರ್ರಿ, ಎಲ್ಲರೂ ಸಾಲ್ಕ ನಿಂದ್ರಿ, ನಾ ಪ್ರಸಾದ ಅನಿಸ್ತೇನೆ ಅಂಥೇಳಿ ಅವ್ರು ತಂದಿದ್ದು ಒಂದಿಷ್ಟೇ ಒಂದು ಬೊಗಸಿ ಅದ್ರೊಳಗೆ ಎಲ್ಲರಿಗೂ ಕೊಟ್ಕೊಂತ ಹೋಗ್ತಾರಂತೆ. ಕೊಟ್ಕೊಂತ ಹೋಗಿ ತಾವು ಖುಷಿಯಿಂದ ತಗೊಂಡು, ಏ ತಗೋ ನಾನು ಮನೆಗೆ ಹೋಗಿ ನಿನ್ನ ಪ್ರಸಾದ ಇದೆ ಅಂತೇಳಿ ಮತ್ತೆ ಉಳಿಸ್ಕೊಡ್ತಾರೆ. ಇದು ಆದಂಥ ಪವಾಡ. ಅವಾಗ ಅವ್ರಿಗೆ ದಂಗಾಗ್ತಾರ ಅವ್ರು, ನಾನು ತಂದಿದ್ದು ಇಷ್ಟೇ, ಇಷ್ಟು ಜನಕ್ಕೆ ಹೆಂಗೆ ಸಾಯ್ತದು, ಸಾಲ್ತದು ಪ್ರಸಾದ. ಅವಾಗ ಅವ್ರಿಗೆ ಬಹಳ ನಂಬಿಕೆ ಬರ್ತದೆ. ಮುಂದೆ ಬ್ರಿಟಿಷ್ ಗೌರ್ಮೆಂಟ್ ಒಂದು ಆರ್ಡರ್ ಮಾಡ್ತದೆ. ಅವಾಗ ಸ್ಮಾಲ್ ಪಾಕ್ಸು, ಇವು ಈ ಪೋಲಿಯೋ ಇವೆಲ್ಲ ವ್ಯಾಕ್ಸಿನ್ಸ್ ವ್ಯಾಕ್ಸಿನೇಷನ್ ಚಾಲು ಆಗ್ತದೆ. ಸ್ಮಾಲ್ ಪಾಕ್ಸ್ ವ್ಯಾಕ್ಸಿನೇಷನ್ ಚಾಲು ಆಗ್ತದೆ. ಚಾಲು ಆದ ಹೊತ್ನ್ಯಾಗ ಗೌರ್ಮೆಂಟ್ದವ್ರು ಇಲ್ಲ, ನೀವು ಇದನ್ನು ಸ್ಟ್ರಿಕ್ಟಾಗಿ ಇಂಪ್ಲಿಮೆಂಟ್ ಮಾಡಿ. ಹೌದು, ಮೊದಲು ಇವರು ಆಫೀಸರ್ ಅಲ್ಲ, ಅವಾಗ ಬ್ರಿಟಿಷ್ ಗೌರ್ಮೆಂಟ್ದವ್ರು ಹೇಳ್ತಾರೆ, ನೀವೇ ಮೊದಲು ಮಾಡಿಸ್ಕೊಡ್ರಿ ಅಂದರೆ ಎಲ್ಲರೂ ಮಾಡಿಸ್ಕೊಂತಾರೆ ನಿಮ್ಮನ್ನು ನಂಬಿ ಅಂಥೇಳಿ ಇವ್ರಿಗೆ ಚಾಂದೋರ್ಕರ್ ಸಾಹೇಬ್ರಿಗೆ ಹೇಳ್ತಾರೆ. ಅವ್ರಿಗೆ ದಿಗಿಲು ಬೀಳ್ತದೆ, ಇದು ಹೊಸ ವ್ಯಾಕ್ಸಿನ್, ಕೊರೋನಾ ವ್ಯಾಕ್ಸಿನ್ ಬಂದಾಗ ನೋಡಿದ್ರಲ್ಲ ಹೆಂಗಲ್ಲ ಐತಿ, ನಂಬಕೋ ನಂಬಲ್ಲ, ನಂಬಬೇಕೋ ನಂಬ ಏನಾಗ್ತೈತೋ ಏನೋ. ಹಾಗೆ ಆ ವ್ಯಾಕ್ಸಿನ್ ಬಂದಾಗ ಕೂಡ ಗೊಂದಲಗಳು ಇರ್ತಾವೆ. ಅಲ್ಲಿ ಹಿಂದೆ ನಿಂತ ಹೆಣ್ಮಕ್ಳು ಈ ಕಡೆ ಬರೋ, ಹೆಣ್ಮಕ್ಳು ಬರ್ರಿ ಈ ಕಡೆ ಒಂದು ಐದು.